Nataraj ಗೌಡ್ರೆ, narendra modi candidate.
ಇಲ್ಲ, ಈಗ ಸವಕಲು ನಾಣ್ಯ ಅದು.
ಓಕೆ, ಅದು narendra modi ಅವರು.
ಖಂಡಿತ ಕರ್ನಾಟಕ ಜನ ತೋರಿಸ್ಬಿಟ್ರಲ್ಲ, 43% ಅವ್ರು ಬಂದು ಎಲ್ಲೆಲ್ಲಿ ಹೋದ್ರು ಅದೆಲ್ಲ BJP ಸೋತ್ಬಿಡ್ತು.
ಹ್ಞೂ ಓಕೆ,
43% ನಮಗೆ ಕೊಟ್ಟರು ಜನ.
ಇಲ್ಲಿ ವಿಧಾನಸಭೆಗೂ ಲೋಕಸಭೆಗೂ ಒಂದೇ ಮಾಡ್ತೀರಿ ನೀವು, ಮಾತಾಡ್ತೀರಿ.
ಮಕ ಒಂದೇ ಅಲ್ಲ,
ಹ್ಞೂ
ಸರ್, ಹಾಗಾದ್ರೆ ರಾಹುಲ್
ಅವ್ರೇ ತಾನೇ ಮಕ, ಅವರೇ ತಾನೇ
ಓಕೆ.
ಗಾಂಧಿ ಟ್ರಾವೆಲ್ ಮಾಡಿದ್ರಲ್ಲ, ಅದೆಲ್ಲ ಮೂರು ರಾಜ್ಯಗಳು ಸೋತ್ರಲ್ಲ, ಅದೇನಾಯ್ತು?
ಬಂದದ್ದು. ನಾವು ರಾಹುಲ್ ಗಾಂಧಿ ಮಕ ನೋಡ್ಕೊಂಡು ಓಟ್ ಹಾಕಿದ್ ನಾವೆಲ್ಲ.
ಮತ್ತೆ
ನಮ್ಮ ಅಜೆಂಡಾ, ನಮ್ಮ ಅಭಿವೃದ್ಧಿ, ನಮ್ಮ ನಾಯಕರು ನೋಡಿ ಓಟ್. ಇಲ್ಲಿ ನಮಗೆ ಸಿದ್ದರಾಮಯ್ಯನವರು, dk shivakumar ಇವ್ರು ನೋಡಿ ಓಟ್ ಹಾಕಿ ಅಂತ ಹೇಳಿ, ನಮ್ಮ ಪ್ರಣಾಳಿಕೆ ನೋಡಿ ಓಟ್ ಹಾಕಿ ಅಂತ ಹೇಳಿ, ನಾವು ಗ್ಯಾರಂಟಿ ಯೋಜನೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಸಿ, ಆಲ್ರೆಡಿ ಮೋದಿಯವರು ಫೇಲ್ಯೂರ್ ಆಗಿದ್ದಾರೆ.
ಓಕೆ.
ಅವರು ಒಂದು ವಿಷಯನ ಅವ್ರು ತೆಗೆದುಕೊಂಡಂಥ ಯಾವುದೇ ರೀತಿಯ ಆಡಳಿತದಲ್ಲಿ 9 ವರ್ಷದಲ್ಲಿ ನೀವೇನಾದ್ರು ಒಂದು ಅಚೀವ್ಮೆಂಟ್, ನೀವು ಹೇಳಿದ್ದು ದೊಡ್ಡ ದೊಡ್ಡ ಯೋಜನೆಗಳು ಹೇಳಿದ್ರಲ್ಲ, ಬೆಲೆ ಏರಿಕೆ, ನಿರುದ್ಯೋಗ, ಭ್ರಷ್ಟಾಚಾರ, ಎಲ್ಲಿ ಕಪ್ಪು ಹಣ, ರೈತರ ಆದಾಯ ದ್ವಿಗುಣ, ಎಲ್ಲಿ ಡಾಲರ್ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಸಿ ಇವೆಲ್ಲ ಸಂಪೂರ್ಣ ಫೇಲ್ಯೂರ್ ಆಗಿದ್ದಾರೆ ಅವರು.
ಹ್ಞೂ ಓಕೆ. ಹ್ಞೂ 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 ಓಕೆ.
ಅದು ಬಿಟ್ಟು ಬೇರೆದೆಲ್ಲ ಹೇಳ್ಬೋದು. ಇವಾಗ ಗಿಮಿಕ್ಗಳಿಗೋಸ್ಕರ ಬೇರೆದೆಲ್ಲ ನಾನು ವಿಶ್ವಗುರು, ನಾನು 56 ಇಂಚು ಅವೇನೋ ಹೇಳ, ಅದೆಲ್ಲ ನಡೆಯಲ್ಲ.
ಹ್ಞೂ
ಇವಾಗ ಜನ ಎರಡು ಬಾರಿ ಜನ ತೀರ್ಮಾನ ನೋಡ್ಬಿಟ್ಟಿದ್ದಾರೆ,
ಯಾರು ಅವ್ರು ವಿಶ್ವಗುರು ಅಂದಿಲ್ಲಪ್ಪ, ನೀವು ತಪ್ಪು ಹೇಳ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ಜನ ನೋಡ್ಬಿಟ್ಟಿದ್ದಾರೆ. ಇವಾಗ ಅದು ನಡೆಯೋದಿಲ್ಲ.
ಹ್ಞೂ
ಈಗ ಇವ್ರಿಗೇನಾದ್ರು ಸ್ಥಳೀಯ ಮಟ್ಟದ ಯಾರ್ಯಾರಿದ್ದಾರೆ ನಾಯಕರಿದ್ದಾರೆ.
ಈಗ ನನಗೆ ಯದುಕುಮಾರ್ ಅವ್ರು ಹೇಳಿದ್ದು ನಮಗೆ narendra modi ಅವರು ಮತ್ತು ಅವ್ರು ಮಾಡಿರೋ ಅಭಿವೃದ್ಧಿ ಮೇಲೇ ನಾವು ಓಟ್ ಕೇಳೋದು, ಅದನ್ನು MP ಯಾರ್ಯಾರು ಇದ್ರೋ ಇಂಪ್ಲಿಮೆಂಟ್ ಮಾಡಿದರೆ ಇದ್ರ ಮೇಲೆ ಓಟ್ ಕೊಡಿ ಅಂತ ನಾವು ಕೇಳ್ತೀವಿ ಅಂತ.
ಈಗ ಯಡಿಯೂರಪ್ಪನವರಿದ್ದಾಗ ಈಗ
ಅವ್ರ ಕಾರ್ಯಕರ್ತರು ಯಾಕೆ ಈ ಪ್ರಶ್ನೆ ರೈಸ್ ಮಾಡ್ತಾ ಇದ್ರು? ಅವ್ರು ಇಂಪ್ಲಿಮೆಂಟ್ ಮಾಡಿದಿದ್ರೆ ಇಲ್ಲಿಸಿದ್ರೆ ಸೋತ್ ಬಿಡ್ತಾರೆ ಅಂತ ಅವ್ರ ಕಾರ್ಯಕರ್ತರಿಗೆ ಆತಂಕ ಯಾಕೆ ಅಂತ ನಾನು ಕ್ವಶನ್ ಕೇಳಿದ್ದು ಅವರು.
ಅದೇ ನಿಜ. ಸಿ, 9.5 ವರ್ಷಗಳಲ್ಲಿ BJP ಕಾರ್ಯಕರ್ತರನ್ನೇ ಕೇಳಿ ಏನಪ್ಪ ಯೋಜನೆ ಅಂದರೆ ಏನು ಮಾಡಿಲ್ಲ.
ಹಾಂ. ಹ್ಞೂ ಓಕೆ.
ಏ ಅವೆಲ್ಲ ಗೊತ್ತಿಲ್ಲ, 370 ತೆಗ್ದವ್ರೆ, ರಾಮ ಮಂದಿರಕ್ಕೆ ಪುಷ್ ಮಾಡೋರೆ, ಅಷ್ಟೇ ಹೇಳೋಕ್ಕಾಗೋದು.
ಹ್ಞೂ ಹ್ಞೂ ಹ್ಞೂ
ಡಿಮಾನಿಟೇಷನ್, GST ಹೇಳ್ಬೋದೇನೋ, ಅದು ಅಂದರೆ ಫ್ಲಾಪ್ ಅವೆಲ್ಲ.
ಹ್ಞೂ ಹ್ಞೂ
ಸಿ, ಈ 9.5 ವರ್ಷದಲ್ಲಿ ಕರ್ನಾಟಕಕ್ಕೆ ಯಾವ್ದಾದ್ರು ಒಂದೇ ಒಂದು ಗುರುತರವಾದ ಒಂದು ಯೋಜನೆ, ಒಂದು ದೊಡ್ಡ ಇಂಡಸ್ಟ್ರಿ ಕೇಂದ್ರ ಸರ್ಕಾರದಿಂದ ಬಂತು, ದೊಡ್ಡ ರೈಲ್ವೆ ಯೋಜನೆ ಕೇಂದ್ರ ಸರ್ಕಾರದಿಂದ ಬಂತು, ಏನಿದೆ ಯೋಜನೆ?
ಓಕೆ. ಹ್ಞೂ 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 ಓಕೆ.
ಯಾವ್ದಾದ್ರು ಒಂದು
18,000 ಹಳ್ಳಿಗಳನ್ನೇ ಎಲೆಕ್ಟ್ರಿಫಿಕೇಶನ್ಸ್ ಇಲ್ದಿರ ಸ್ವತಂತ್ರ ಪೂರ್ವದಲ್ಲಿ
ನಟರಾಜ್ ಗೌಡ್ರೆ,
ಕರ್ನಾಟಕದಲ್ಲಿ ಶೂನ್ಯ ಇರಲಿಲ್ಲ, ಕರ್ನಾಟಕ ಶೂನ್ಯ ಇರಲಿಲ್ಲ.
ನಿಲ್ಸಿದ್ರಲ್ರಿ.
for a change,
C, ಇಲ್ಲ ಫಾರ್ ಎ ಚೇಂಜ್
Nataraj ಗೌಡ್ರೆ, ಫೈನ್ ಫೈನ್, ಒಂದು ನಿಮಿಷ, ಒಂದು ನಿಮಿಷ, ಇದು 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 ಒಂದು ನಿಮಿಷ, ಯದುಕುಮಾರ್,
2014ರಲ್ಲಿ ಗ್ಯಾಸ್ ಕನೆಕ್ಷನ್ಸ್ ಇದ್ದಿದ್ದು 14 ಕೋಟಿ, ಇವತ್ತು 32 ಕೋಟಿ ಗ್ಯಾಸ್ ಕನೆಕ್ಷನ್ಸ್ ಇರೋದು. ಇದು ಒಂದು ಅಚೀವ್ಮೆಂಟ್ ಏನಾಯ್ತಲ್ಲಿ?
100 ರೂಪಾಯಿ, 100 ರೂಪಾಯಿ.
ಫಾರ್ ಅ ಚೇಂಜ್, ಯದುಕುಮಾರ್ ಅವರೇ, ಯದುಕುಮಾರ್, ನಾನು ಒಂದು ನಿಮಿಷ ನಟರಾಜ್ ಗೌಡ್ರೆ, ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಈಗಲೂ ಇದನ್ನೇ ಅಂದ್ಕೊಂಡಿದ್ದೀರಾ? ಈ ಬಾರಿ ಎಲೆಕ್ಷನ್ನು ನಿರುದ್ಯೋಗದ ವಿಚಾರ, ಒಂದು ವರ್ಷಕ್ಕೆ 2 ಕೋಟಿ ಜನಕ್ಕೆ ಉದ್ಯೋಗ ಕೊಡೋದಾದರೆ 10 ವರ್ಷದಿಂದ ಅಲ್ಲಿಗೆ 20 ಕೋಟಿ ಜನಕ್ಕೆ ಉದ್ಯೋಗ ಕೊಟ್ಟಿಲ್ಲ ಅಂದರೆ 20 ಕೋಟಿ ಜನ ನಿರುದ್ಯೋಗಿಗಳಿದ್ದಾರೆ ಅಂತ ಅಫಿಷಿಯಲಿ ಒಪ್ಕೊಂಡಂಗೆ ಅದು ಲೆಕ್ಕ ಅಲ್ವಾ?
ಹೌದು ಹೌದು, ಇದ್ದಾರೆ, ಕರೆಕ್ಟು.
ನನ್ನ ಪಾಯಿಂಟ್ ಅದು. ಇದ್ರ ಮೇಲೆ ಇದು ನಿರುದ್ಯೋಗ ಇಟ್ಕೊಳ್ಳೋದು, ನೀವು ಕಪ್ಪು ಹಣ ಅನ್ನೋದು, ಬೆಲೆ ಏರಿಕೆ ಅನ್ನೋದು, ಪೆಟ್ರೋಲ್ ಡೀಸೆಲ್ ಅನ್ನೋದು, ಈ ವಿಷಯದ ಮೇಲೇ ಈ ಬಾರಿ ಎಲೆಕ್ಷನ್ ನಡೆಯುತ್ತಾ, ಇಲ್ಲ ಮೋದಿ ನೋಡಿ ಓಟ್ ಹಾಕಿ, ಮೋದಿ ನೋಡಿ ಓಟ್ ಹಾಕಿ ಇದ್ರ ಮೇಲೆ ನಡೆಯುತ್ತಾ?
ಇಲ್ಲ, ಜನ ಮೋದಿ ನೋಡಿ ಓಟ್ ಹಾಕಿದ್ರು ಕೂಡ ಮೋದಿನ ಕೇಳ್ತಾರೆ, ನೀನು ಅಚೀವ್ಮೆಂಟ್ ಹೇಳಪ್ಪ ಅಂತ.
ಓಕೆ. ಹಾಂ,
ನಿಮ್ದು ಒಂದೊಂದು ಪಾಯಿಂಟೇ ಕೇಳ್ತಾರೆ. ಎರಡು ಓಟ್
ರಾಮ ಮಂದಿರ 500 ವರ್ಷಗಳಲ್ಲಾಗಲಿಲ್ಲ, Congress ನವ್ರು ಕಟ್ತಾ ಇದ್ದಾರೆ ರಾಮ ಮಂದಿರ ಅಂತ.
ನಿನ್ನ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳ್ತಾರೆ.
ಓಕೆ.
ಮೋದಿಯವರು ಕೇಳ್ತಾರೆ, ನಿಮ್ದೇನು ಕಾಂಟ್ರಿಬ್ಯೂಷನ್ನು, ನೀವು ಪ್ರತಿವಾದಿನ, ವಾದಿನ, ಪೆಟಿಷನರ, ಇಲ್ಲ ನೀವು ದುಡ್ಡು ಕೊಟ್ರ, ನೀವೇನು ಸಾಕ್ಷ್ಯನ,
ಹ್ಞೂ ಓಕೆ. ಹ್ಞೂ ಹ್ಞೂ
ಅಯ್ಯೋ, ನಿಮ್ಮ ತರ ಪ್ರಶ್ನೆ ಅಸ್ತಿತ್ವ ಕೇಳಿಲ್ವಲ್ಲ ಸರ್ ಅಲ್ಲಿ.
ಏನು? ನಥಿಂಗ್. ನೀವು nothing,
ಹಾಂ ಹಾಂ ಹಾಂ
ನಿಮ್ದೇನ್ contributions sir?
you are nothing, you are becoming. ನೀವು ಒಂದು ನಿಮಿಷ ಗುರು,
2004 to 2014, what is your
okay.
ಒಂದು ನಿಮಿಷ.
contribution? It's only the scams
ಹಾಂ ಹಾಂ
ಮಿನಿಸ್ಟರ್ ಅಂತ ಆಗಿದ್ದೆ.
What is your contribution you tell me?
ಒಂದ್ ನಿಮಿಷ ಇರ್ಗುರು, ಒಂದ್ ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಪ್ರೈಮ್ ಮಿನಿಸ್ಟರ್ ಆಗಿ ನೀವು ಹೈಜಾಕ್ ಮಾಡ್ತಾ ಇದ್ದೀರಾ ಅಷ್ಟೇ ಬಿಟ್ರೆ ನಿಮ್ ಕಾಂಟ್ರಿಬ್ಯೂಷನ್ ಅಲ್ವೇ ಅಲ್ಲ.
ಹ್ಞೂ ಹ್ಞೂ
ಅರೇ,
ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ, ಜನ ದುಡ್ಡು ಕೊಟ್ಟವ್ರೆ.
ಹ್ಞೂ
ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿ ಜನ ದುಡ್ಡು ಕೊಟ್ಟವ್ರೆ.
ಹ್ಞೂ
ಪೂರ್ಣ ಆಗದಿರೋದಕ್ಕೆ ಹೋಗಿ ನೀವು ಇನಾಗ್ರೇಷನ್ಗೆ ಹೋಗ್ತಿದ್ರಿ,
ಅದನ್ನ ಇಂಪ್ಲಿಮೆಂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ನಿಮ್ ಕಾಂಟ್ರಿಬ್ಯೂಷನ್ ಅಲ್ಲ ಅದು. ಒಂದು ಭಾಗ ಬಿಟ್ಬಿಡಿ.
ನಿಮ್ ಕಾಂಟ್ರಿಬ್ಯೂಷನ್ ಅದು, ನಿಮ್ದು ಕಾಂಟ್ರಿಬ್ಯೂಷನ್ ಅದು,
ಹ್ಞೂ ಓಕೆ,
ನಿಮ್ಮದೇನು ಉದ್ಯೋಗ ಎಲ್ಲಿ
Congress ಕಾಂಟ್ರಿಬ್ಯೂಷನ್ ರಾಮ
ಹಾಂ,
ಕೇಳ್ತಾರೆ ರೈತರು.
ಮಂದಿರ. ಹೇಳಿ, ಧೈರ್ಯವಾಗಿ ಹೇಳಿ, Congress ಕಾಂಟ್ರಿಬ್ಯೂಷನ್ ಅಂತ.
ಏ ಇರಪ್ಪ ಒಂದ್ ನಿಮಿಷ, ಏ ಒಂದ್ ನಿಮಿಷ ಇರಪ್ಪ,
ಓಕೆ ಓಕೆ, ಒಂದು
ರಾಮ ಮಂದಿರ ನಿಮ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ರಿ ನೋಡೋಣ, ಹೇಳ್ಬೇಕು ನೋಡೋಣ.
ಏ ಇರಯ್ಯ ನೀನು ಒಂದ್ ನಿಮಿಷ. ಎಲ್ಲ
ನಿಮಿಷ ಇದೆ, ಒಂದು ನಿಮಿಷ.
ಅದ್ರಲ್ಲಿ ನೀವ್ ನಿರುದ್ಯೋಗಿಗಳು,
ನಿರುದ್ಯೋಗಿಗಳು ನೀವೆಲ್ಲ, ನಿಮ್ಗೆ ಗೊತ್ತಾಗ್ತಾ ಇಲ್ಲ, ನಿಮ್ಗೆಲ್ಲ ಪರಿಸ್ಥಿತಿ ಗೊತ್ತಾ, ನಿಮ್ಗೆ
ಓಕೆ, ಹಾಂ
ನೀವ್ 10
ಗೊತ್ತಾಗಿಲ್ಲ.
ಹಾಂ,
ವರ್ಷದಿಂದ ನೀವು ನಿರುದ್ಯೋಗಿಗಳು, ನೀವ್
BJP ಗರು ಎಲ್ಲರೂ ನಿರುದ್ಯೋಗಿಗಳೇ,
ಓಕೆ,
ನಿರುದ್ಯೋಗಿ ರೀ.
BJP ಗರು ಎಲ್ಲರೂ 2 ರೂಪಾಯಿ ಭಕ್ತ ತರ ಆಡ್ಬಾರ್ದು.
ನಿರುದ್ಯೋಗಿ ಆಗಿರೋದಕ್ಕೆ ಕುಂತಿರೋತೀವಿ ಇಲ್ಲಿ.
ಸರಿ, ಇವತ್ತೇನಾಗಿದೆ ಅಂದ್ರೆ ನಿರುದ್ಯೋಗ ಪ್ರಮಾಣ
450ರಿಂದ 44ಕ್ಕೆ ಬಂದಿದ್ದೆ ನಿರುದ್ಯೋಗದ ಪರಮಾವಧಿ.
ಹಾಂ, ಫೈನ್.
45 ವರ್ಷಗಳಲ್ಲಿ ಅತ್ಯಂತ ದೊಡ್ಡ ಮಟ್ಟ ನಿರುದ್ಯೋಗ ಪ್ರಮಾಣ ಆಗಿದೆ.
ಹ್ಞೂ
400 ರೂಪಾಯಿ ಸಿಲಿಂಡರ್ ಇದ್ದಿದ್ದು 1100 ರೂಪಾಯಿ ಆದಾಗ ನಾನು 405 ರೂಪಾಯಿ ಕೊಡ್ತಿದ್ದು ರಾಜಸ್ಥಾನಕ್ಕೆ ಹೋದಲ್ಲ, ಕೊಡಿ, ಇಡೀ ದೇಶಕ್ಕೆ ಕೊಡಿ,
ಹ್ಞೂ ಹ್ಞೂ
ಸರ್
ಕೊಡ್ಬೇಕಲ್ಲ ಇಡೀ ದೇಶಕ್ಕೆ.
ಓಕೆ
ನಿಮ್ದು ಯಾಕೆ
ತಾವು ನಂಬ
ಓಕೆ,
ದ್ವಂದ್ವ?
ಸರ್, ತಾವು ಕೇಳ್ಬೇಕು ಅವ್ರಿಗೆ
ನಿಮ್ದು ಯಾವ ನೀತಿ ನಿಯತ್ತು
ಫೈನ್,
2004ರಿಂದ 2014ಕ್ಕೆ ಅವ್ರಿಗೇನ್ ಕೊಡುಗೆ ಅಂತ
ಏನು?
ಓಕೆ
ಒಂದ್ ನಿಮಿಷ ಇರಯ್ಯ,
ಕೇಳ್ಬೇಕು.
ಓಕೆ, ಹ್ಞೂ
ನಿಮ್ದು ಏನು ನೀತಿ ನಿಯತ್ತು ಜನ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ.
ಜನ ಯಾಕೆ ಅವ್ರನ್ನ 2014ರಲ್ಲಿ
ಓಕೆ, ಹ್ಞೂ
ಎಲ್ಲಪ್ಪ ರೈತರ ಆದಾಯ ದ್ವಿಗುಣದಲ್ಲಿ
ಕಿತ್ತೋಗಿದ್ರು ಅಂತ ಕೇಳ್ಬೇಕು.
ಈ ಅಲ್ಲ ಅಲ್ಲ, ಫೈನ್ ಫೈನ್
2016ರಿಂದ ಈಗ
ಯಾಕೆ ಕಿತ್ತೋಗಿದ್ರು ನಿಮ್ನ?
ಫೈನ್ ಫೈನ್. ನಾಡಗೌಡ್ರೆ, ಈ ಸಲ ಇಶ್ಯೂ ಏನು ನಾಡಗೌಡ್ರೆ?
ಇಶ್ಯೂ no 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 issue Modi,
ಒಂದು ರಾಮ ಮಂದಿರ ಎಲ್ಲವನ್ನೂ ಬದಲಾಯಿಸಬಲ್ಲದಾ? ಅದರ ಆಧಾರದ ಮೇಲೆ MP candidate select ಆಗ್ತಾರೆ ಈಗ ಅಂತ.
no issue is Modi ಇರಬೇಕು, ಮೋದಿನ ತೆಗಿಬೇಕು.
ಹ್ಞೂ ಓಕೆ,
ಪಬ್ಲಿಕ್ನಲ್ಲಿಯೂ ಅದೇ ಬರೋದು ಇಶ್ಯೂ.
ಹ್ಞೂ ಇಂಡಿಯಾ ಕೂಟದಿಂದ ಮೋದಿ ತೆಗಿಬೇಕು, BJP ಗೆ ಮೋದಿ ಇರಬೇಕು.
ಹಾಂ, ಒಂದು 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 ವರ್ಗ ಚೇಂಜ್ ಮಾಡೋದು, ಯಾಕಂದ್ರೆ ನಮ್ಮ ದೇಶದ ಜನ ಭಾಳ ಬುದ್ಧಿವಂತರು, ಚೇಂಜ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ,
ಅದೊಂದು ಎಂತಿಂಥವ್ರನ್ನ ಚೇಂಜ್ ಮಾಡ್ತಾರೆ.
ಹ್ಞೂ
ಈ ದೇಶದಲ್ಲಿ ಇವರೇ ಇದೆ ಅಂತಲ್ಲ.
ಓಕೆ,
ಈವನ್ Congress ಜವಾಹರ್ಲಾಲ್ ನೆಹರು ಅವ್ರಿಗಿಂತ ದೊಡ್ಡ ಪಾಪ್ಯುಲರ್ ಬೇಕಾಗಿಲ್ಲ, ಅವರೇ ಸೋಲುವಂಥ ಪರಿಸ್ಥಿತಿ ಬಂದು Congress ಪಕ್ಷ ಸೋಲೋರು.
ಹ್ಞೂ ಇಂದಿರಾ ಗಾಂಧಿನೂ
ಇಂದಿರಾ ಗಾಂಧಿ ಬಂದು 71ದಲ್ಲಿ ಸ್ವೀಪ್ ಮಾಡಿದ್ಲು, 71 ಸೀಸ್ ಔಟ್.
ವಾಜಪೇಯಿ ಅವ್ರನ್ನೂ ಸೋಲಿಸಿದ್ರು, ವಾಜಪೇಯಿ ಅವ್ರನ್ನೂ ಸೋಲಿಸಿದ್ರು
ಸೊ ಜನ ಇದು ವಾಜಪೇಯಿ ಇಂಡಿಯಾ ಶೈನಿಂಗ್, ನಾವೆಲ್ಲ ಅವ್ರ ಜೊತೆ ಇದ್ವಿ.
ಸೋಲಿಸಿದ್ರು.
ಭಾಳ ಇಂಟೆಲಿಜೆಂಟ್, ಭಾಳ ಇದು ಅಂದ್ರೆ ಅವ್ರೇನು ಕ್ವಾಡ್ರಿಲ್ಯಾಟ್ರಲ್ ಮಾಡಿದ್ರಲ್ಲ, ಆ ರೋಡ್ ಮಾಡೋದಲ್ಲೆಲ್ಲ ಕ್ಯಾಂಡಿಡೇಟ್ಸ್ ಹೋದಿದ್ದಾವೆ BJP.
ಹ್ಞೂ ಓಕೆ, ಹ್ಞೂ
ಇದ್ರ ಗೌರ್ಮೆಂಟ್ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಬಂತು.
ಓಕೆ, ಹ್ಞೂ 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 Okay,
ಸೊ ಜನ ಅವ್ರು ವಿಚಾರ ಮಾಡೋದು, ಅವ್ರ ಥಿಂಕಿಂಗು, ಅದನ್ನು ನಮ್ಗೆ ಯಾರಿಗೂ ಅರ್ಥ ಆಗಲ್ಲ. But only you can tell, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದು ಫ್ಲೋ ಆಫ್ ಥಿಂಕಿಂಗ್ ಇರುತ್ತೆ.
ಹ್ಞೂ ಓಕೆ,
ಆ ಫ್ಲೋ ಪ್ರಕಾರ ಓಟ್ ಆಗತ್ತೆ.
ಹ್ಞೂ
ಅವು ಯಾಕೆ ಕಾಶ್ಮೀರದವ ಯಾ ಕನ್ಯಾಕುಮಾರಿದ ಒಂದೇ ಥರ ಹೆಂಗೆ ವಿಚಾರ ಮಾಡಿದ ಅನ್ನುವಂಥ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಬಟ್ ಅಂಡರ್ ಕರೆಂಟಾಗಿ ಈ ಸರಿ ಇರಬೇಕು, ತೆಗಿಬೇಕು, that is the main issue.
ಹ್ಞೂ ಇರಬಾರ್ದು. Okay, ಹ್ಞೂ ಹ್ಞೂ ಫೈನ್.
ಅದಕ್ಕಿಂತ ಏನಿಲ್ಲ. ಅದು ಅವ್ರು ಸೀರಿಯಸ್ ಆಗಿ ಅವ್ರಿಗೆ ಗೊತ್ತಿದೆ, it is a tough job ಅಂತ.
Okay, ಹ್ಞೂ
ಯಾಕೆ ಮನಮೋಹನ್ ಸಿಂಗ್ಗಿಂತ ಒಳ್ಳೆ ಪ್ರೈಮ್ ಮಿನಿಸ್ಟರ್ ಸಿಗಾಕೆ ಸಿಕ್ಕಿಲ್ಲ ಈ ದೇಶಕ್ಕೆ. ಅಂಥ ಆರ್ಥಿಕ ತಜ್ಞ, ಅಂಥ ಎಜುಕೇಟೆಡ್ಡು, ಅಷ್ಟು honest.
ಓಕೆ, ಹ್ಞೂ
People defeat lost. And Congress ಪರಿಸ್ಥಿತಿ 48ಗೆ ಯಾಕೆ ರಿಕಗ್ನೈಸ್ ಅಪೋಸಿಷನ್ ಪಾರ್ಟಿ ಆಗಲಿಲ್ಲ.
ಓಕೆ,
ಯಾವುದೋ ಒಂದು ಪೊಲಿಟಿಕಲ್ ಪಾರ್ಟಿ 200 ಸೀಟ್ ಗೆದ್ದು ಒಳ್ಳೆ ಗೌರ್ಮೆಂಟ್ ಕೊಟ್ಟು 10 ವರ್ಷ ಅದ್ಭುತವಾದಂಥ ಸರ್ಕಾರ ಕೊಟ್ಟರೆ ಆ ಜನ 48 ಸೀಟ್ ತರಿಸಿದ್ರು ಅವತ್ತು ಆ ಟೈಮ್.
ಹ್ಞೂ ಓಕೆ,
ಸೊ ಜನರ ಕಡೆ ಇದೆ.
ಫೈನ್.
ಶ್ರೀಮತಿ ಇಂದಿರಾ ಗಾಂಧಿಯವರು 350 400 ಗೆದ್ದು ನೆಕ್ಸ್ಟ್ ಇಲೆಕ್ಷನ್ ಆದರೆ she was in horrible position.
ಹ್ಞೂ Okay.
Janata Party 303 party ಇರ್ಲಾರ party, Symbol ಇಲ್ಲ, ಏನೂ ಇಲ್ಲ, ಆ ಪಾರ್ಟಿ ಹೊರಗೆ ಬಂತು, ಗೆದ್ದುಬಿಡ್ತು.
okay.